1v1 how to handle this ಪ್ರತ್ಯೇಕ ಪರಿಸ್ಥಿತಿ. So hello guys, welcome back to my new video.
ನಾವು ಎಲ್ಲ ಕಡೆ 1v1 ಮಾಡ್ತೀವಿ. BR rank enemy ಬಂದ 1v1, CS rank enemy ಬಂದ 1v1, ಎಲ್ಲ ಕಡೆ 1v1 ಗುರು. ಯಾವುದಾದ್ರು ಗಿಲ್ಡಿಗೆ ಹೋಗ್ಬೇಕಂದ್ರೆ ಅಲ್ಲೂ 1v1, ಯಾರ್ದಾದ್ರೂ ಮನ್ಸನ್ನ ಇಂಪ್ರೆಸ್ ಮಾಡ್ಬೇಕಂದ್ರೆ ಅಲ್ಲೂ 1v1. ಟೆಕ್ನಿಕಲಿ ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಕಡೆ 1v1 ಮಾಡೋದು ಜಾಸ್ತಿ. ಅದಕ್ಕೆ 1v1ನ ಸಂಪೂರ್ಣ ಜ್ಞಾನ ಇರೋದು ಇಂಪಾರ್ಟೆಂಟ್. ಅದಕ್ಕೆ ನಾನು ಈ ವಿಡಿಯೋನ 4 ಗ್ರೂಪಲ್ಲಿ ಡಿವೈಡ್ ಮಾಡಿದ್ದೀನಿ. First 1v1 tips and tricks ಮೇಲೆ, ಸೆಕೆಂಡ್ ಬಂದ್ಬಿಟ್ಟು ಬೆಸ್ಟ್ ಗೇಮ್ ಪ್ಲೇ ಸ್ಟೈಲ್ ಮೇಲೆ, ಅದಾದ್ಮೇಲೆ best setting for 1v1 ಮೇಲೆ, ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿರೋದು ಲಾಸ್ಟ್ಗೆ ನೋಡುವಂತ್ರಿ. ಟ್ರಸ್ಟ್ ಮೀ, ಹುಡುಗಿರ ಮತ್ತೆ ಹುಡುಗರ ಈ ವಿಡಿಯೋ ನೋಡಿದ್ಮೇಲೆ ನೀವು 1v1 ಅಲ್ಲಿ ಪರ್ಫೆಕ್ಟ್ ಆಗ್ತೀರಾ. ಯಾರನ್ನಾದ್ರೂ ಆಗಿರ್ಲಿ ಈಸಿಯಾಗಿ ಹೊಡೆದ್ಬಿಡ್ತೀರಾ. ಫಸ್ಟ್ ಆತ್ಮ ಡಿಫೆನ್ಸ್ ಅಂತಂದರೆ
Self-defense.
1 versus 1 ನಲ್ಲಿ ಡಿಫೆನ್ಸ್ ಭಾಳ ಮ್ಯಾಟರ್ ಆಗುತ್ತೆ ಗೈಸ್. ಆ್ಯಂಡ್ ಇದ್ರ ಮೇಲೆ ನೀವು ಜಾಸ್ತಿ ಗಮನ ಕೊಡಲ್ಲ. ಎನಿಮಿ ಮುಂದೆ ಬಂದಿದ ತಕ್ಷಣ ಸ್ಪ್ರೇ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನೀವು ಅದೇ ತಪ್ಪನ್ನ ಮಾಡ್ತೀರಾ. ಹೊಡಿ ಇಲ್ಲಾಂದ್ರೆ ಓಡಿಸ್ಕೋ ಅಂತ ಸಿಚುವೇಶನ್. ಜಾಯ್ಸ್ಟಿಕ್ ಇಟ್ಕೊಂಡು ಸುಮ್ಮನೆ ಚಾನ್ಸ್ ತಗೊಳ್ಳೋದು, ಹೊಡೆದ್ರೆ ಓಕೆ, ಹೊಡೆಸ್ಕೊಂಡ್ರೆ
ಬಟ್ ನನ್ನ ಮಕ್ಕಳಂತ ಪ್ರೂವ್ ಮಾಡೋದು.
ಯೋಚನೆ ಮಾಡ್ದಲೆ ಹಸ್ದಿರೋ ನಾಯಿ ಥರ ಓಡ್ತಿರ್ತೀರ. ಹಾಗೇನೆ ಎನಿಮಿ ಕೂಡ ತಯಾರಾಗಿರ್ತಾನೆ. ಯಾರಿಗೆ ಹೇಳ್ತೀರಾ? ಅವ್ನಿಗೆ ಹೇಳ್ತಾನೆ, ಇವ್ನಿಗೆ ಹೇಳ್ತಾನೆ, ಇಬ್ಬರು ಚಾನ್ಸು 50-50. ಓವರಾಲ್ ಈ ಗೇಮ್ ಪ್ಲೇಗಳನ್ನ ತೋರಿಸಿ ನಿಮಗೆ ಫಸ್ಟ್ ಮಾಡ್ತಿದ್ದೀನಿ. ನೀವು ನಿಮ್ಮ ಜೀವನನ ಅಡ ಇಡ್ತಿದ್ದೀರಾ ಅಂದರೆ ನೀವು ಹೊಡಿತೀರಾ ಇಲ್ಲ ಮುಂದೆ ಇರೋನು ಹೊಡೆದು ಬಿಸಾಕ್ತಾನೆ. Mission failed. 1v1 ಮ್ಯಾಚಸ್ಸಲ್ಲಿ ಈ ಥರ ಯಾವುದೇ ಸಿಚುವೇಶನ್ನ ಕೂಡ ಕ್ರಿಯೇಟ್ ಮಾಡೋಕ್ಕೆ ಬಿಡಬೇಡಿ. ಇಲ್ಲಾಂದರೆ ಇಲ್ಲಿಂದನೇ ಕಾನ್ಸೆಪ್ಟ್ ಬರೋದು ಡಿಫೆನ್ಸಿಂದು. ಎನಿಮಿ ನಿಮ್ಮನ್ನು ಹೊಡಿಬೋದು ಅಂತ ಅನ್ನಿಸ್ದಾಗ ಇಲ್ಲಿ ಈ ಸಿಚುವೇಶನಲ್ಲಿ ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ಬಚಾವ್ ಮಾಡೋದು ಕಲ್ತ್ಕೊಳ್ರಿ. ಅಂದರೆ ಫಸ್ಟ್ ನಿಮ್ಮ ಆತ್ಮರಕ್ಷಣೆ ಮುಂದೆ ಇರಬೇಕು. ನೋಟಿಸ್ ಮಾಡಿ, ಯಾವುದಾದ್ರೂ ಒಳ್ಳೆ ಪ್ಲೇಯರ್ 1v1 ಮಾಡಬೇಕಾದ್ರೆ ಕಡಿಮೆ ಚಾನ್ಸ್ ಕೊಡ್ತಾನೆ ಹೊಡೆಯೋದಿಕ್ಕೆ. ಮೋಸ್ಟ್ ಆಫ್ the time ಅವನನ್ನು ಅವನು ಕವರಲ್ಲಿ ಇಟ್ಕೊತಾನೆ. ಸೊ ಇದು ಮುಂದೆ ಇರೋನಿಗೆ ಬಹಳ ಕಡಿಮೆ ಚಾನ್ಸಸ್ ಇರುತ್ತೆ ನಿಮ್ಮನ್ನ ಹೊಡೆಯೋದಿಕ್ಕೆ. ಅದಕ್ಕೆ ನೀವು ಮೋಸ್ಟ್ ಆಫ್ the time ಕವರಲ್ಲೇ ಆಡಿ. ಇದು ಹೆಂಗಂತಂದ್ರೆ ಸ್ಕೂಲಲ್ಲಿ ಟೀಚರು ಕ್ವಶನ್ ಕೇಳ್ಬೇಕಂತ ಯಾರನ್ನಾದ್ರೂ ಹುಡುಕ್ತಿದ್ದಾಗ ನೀವು ನಿಮ್ಮನ್ನ ಬಚಾವ್ ಮಾಡ್ಕೊಳ್ಳೋಕ್ಕೋಸ್ಕರ ಯಾವುದಾದ್ರೂ ಹುಡುಗನ ತಲೆ ಕವರ್ ಮಾಡ್ಕೋತಿಲ್ಲ, ಆ ಥರ. Next, let them rush. ಎಷ್ಟಾಗುತ್ತೋ ಅಷ್ಟು ಎನಿಮಿಗೆ ರಶ್ ಮಾಡಕ್ ಬಿಡಿ. 1 versus 1 ಇಲ್ಲ 1 versus 4 ಯಾವುದೇ ಸಿಚುವೇಶನ್ ಅಲ್ಲಾಗಲಿ ಜಾಸ್ತಿ ರಶ್ ಮಾಡಬೇಡಿ. ನೋಟಿಸ್ ಮಾಡಿ, ಯಾವ್ದಾದ್ರು ಒಳ್ಳೆ ಪ್ಲೇಯರ್ನ ಗೇಮ್ ಪ್ಲೇ ಹೆಂಗಿರ್ತಂದ್ರೆ ಫಸ್ಟ್ ಲೋವಲ್ ಆಗ್ತಾನೆ, ಹಿಂದಕ್ಕೆ ಹೋಗ್ಬಿಟ್ಟು ಆಮೇಲೆ ಹೊಡೆದ್ಬಿಡ್ತಾನೆ ಎನಿಮಿನ, ಮತ್ತೆ ಹಿಂದಕ್ಕೆ ಹೋಗ್ತಾನೆ, ಮತ್ತೆ ಬರ್ತಿರೋ ಎನಿಮಿನ ಹೊಡಿತಾನೆ, ಮತ್ತೆ ಹಿಂದಕ್ಕೆ ಹೊಡೋಗ್ತಾನೆ, ಮತ್ತೆ ಬರ್ತಿರೋ ಎನಿಮಿನ ಹೊಡಿತಾನೆ. ಓವರ್ ಆಲ್ ಬರೀ ಇದನ್ನೇ ಮಾಡ್ತಾನೆ ಅವನು. And not only custom, CS ರ್ಯಾಂಕಲ್ಲಾದರೂ BR ರ್ಯಾಂಕಲ್ಲಾದರೂ ಇದೇ ಥರ ಮಾಡಿ. ಎಲ್ಲಾದರೂ ಫೈಟ್ ಮಾಡಿ ಫಸ್ಟ್ ಹಿಂದೆ ಹೋಗಿ, ಆಯಿತಾ? ಹಿಂದೆ ಹಿಂದೆ ಹೋಗ್ಬೇಕು. ಹಾಂ, ಹಂಗೇನೆ ಈಗೇನಾದರೂ ಎನಿಮಿ ಶಾರ್ಟ್ ರೇಂಜಿಗೆ ಬಂದರೆ ಅಲ್ಲಿ ಉಪಯೋಗ ಆಗೋದು ರಿಫ್ಲೆಕ್ಸ್. ಅಂದರೆ ಯಾವ ಥರ ಅಂದರೆ ನೀವು ಈ ಕಡೆ ಹೋಗೋ ಥರ ಮೂವ್ಮೆಂಟ್ ಮಾಡಿ ಮತ್ತು ಆ ಕಡೆಗೆ ಹೋಗ್ಬಿಟ್ಟು ಪಟ್ಟ ಅಂತ ಹೊಡೆದ್ಬಿಡಿ, ಮಂಗ್ತುಲಾಗ್ತಾನೆ ಎನಿಮಿ.
ಇವು ಮೂರನ್ನು ಪರ್ಫೆಕ್ಟ್ ಆದಮೇಲೆ ಬರುತ್ತೆ game play style.
Perfect game play style ಇದ್ರೆ ನಾವು ಒಬ್ಬ ಒಳ್ಳೆ ಪ್ಲೇಯರ್ ಇಂದ ಕೂಡ ಆರಾಮಾಗಿ ಮ್ಯಾಚ್ನ ಗೆಲ್ಬಹುದು. ಮತ್ತೆ ನಮ್ಮ ಸ್ಟೈಲ್ ಚೆನ್ನಾಗಿಲ್ಲ ಅಂತಂದ್ರೆ ಒಬ್ಬ ನ್ಯೂ ಪ್ಲೇಯರ್ ದಿಂದ ಕೂಡ ನಾವು ಮ್ಯಾಚ್ನ ಸೋಲ್ಬಹುದು. ಈಗ ಎಲ್ಲಾ ಪ್ಲೇಯರ್ಸ್ ಹತ್ರ ಕೂಡ ಅವ್ರದ್ದೇ ಆದಂತಹ ಒಂದು ಗೇಮ್ ಪ್ಲೇ ಇರತ್ತೆ. ಒಬ್ನು ಮಲ್ಕೊಂಡು ಹೊಡಿತಾನೆ, ಒಬ್ನು ನಿಂತ್ಕೊಂಡು ಹೊಡಿತಾನೆ, ಇನ್ನೊಬ್ನು ಕುತ್ಕೊಂಡು ಹೊಡಿತಾನೆ, ಇನ್ನೊಬ್ನು ಜಂಪ್ ಶಾಟ್ ಹೊಡಿತಾನೆ ಎಗರೆ ಎಗರ್ಕೊಂಡು. ಸರಿ ಬಿಡಿ ಇದನ್ನ, ಇದು ಅವ್ರ ಗೇಮ್ ಪ್ಲೇ, ಅವ್ರ ಇಷ್ಟ. ಇದು ಎನಿಮಿ ಏನಾದ್ರು ಶಾರ್ಟ್ ರೇಂಜ್ ಅಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ರೆ ನೀವು ಏನು ಮಾಡ್ಬೇಕಾಗಿಲ್ಲ, ಶಾರ್ಟ್ ರೇಂಜ್ ಅಲ್ಲಿ ಆಡಿಸ್ಬೇಕು. ಅಂಡ್ ಎನಿಮಿ ಏನಾದ್ರು ಗ್ಲೋವಲ್ಗೆ ಜಾಸ್ತಿ ಕನ್ಫ್ಯೂಸ್ ಆಗ್ತಾ ಇದ್ದಾನೆ ಅಂದ್ರೆ ನೀವು ಏನು ಮಾಡ್ಬೇಕಾಗಿಲ್ಲ, ಜಾಸ್ತಿ ಗ್ಲೋವಲ್ನಾಗ ಮಾತ್ರ ಹಾಕ್ತಾ ಇರಬೇಕು. ಹಾಗೆ ಟೈಮ್ ಸಿಕ್ತಿದ್ದಂಗೆ ಹೊಡೆದಾಕ್ಬಿಡ್ಬೇಕು ಎನಿಮಿ. ಮತ್ತೇನಾದ್ರೂ ಎನಿಮಿ ಸುಮ್ಮನೆ ಕಣ್ಣು ಮುಚ್ಕೊಂಡು ಫೈರ್ ಮಾಡ್ತಾವನೆ ಮಾಡ್ತಾನೆ ಹೋಗ್ತಾವನೆ, ನೀವು ಕಾಣಂಗಿಲ್ಲ, ಕಾಣಿಸ್ರಿ ಬಿಡ್ರಿ, ಸುಮ್ಮನೆ ಫೈರ್ ಮಾಡ್ತಾನೆ ಅಂದ್ರೆ ನೀವು ಕವರ್ ಟು ಕವರ್ ಆಡ್ಬೇಕು.
ಸಾಕು, ಇದು ಇಲ್ಲಿಗೆ ಇರಲಿ, ಇನ್ನು ಉಳಿದಿದ್ದು ಪಾರ್ಟ್ 2 ಅಲ್ಲಿ ನೋಡೋಣ.